ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. soujanya ಪ್ರಕರಣದಲ್ಲಿ ಪ್ರತಿಭಟನೆ ಇರಲಿ, ಒಂದು ಸಮಾಲೋಚನಾ ಸಭೆಯನ್ನೂ ಕೂಡ ನಡೆಸೋದಕ್ಕೆ ಅವಕಾಶ ಕೊಡೋದಿಲ್ಲ ಅನ್ನುವಂಥ ಒಂದು ಧೋರಣೆಯನ್ನು, ರಾಜ್ಯ ಸರ್ಕಾರದ ಧೋರಣೆಯನ್ನು, ರಾಜ್ಯದ ಪೊಲೀಸರ ಧೋರಣೆಯನ್ನು ನಾವು ಇತ್ತೀಚೆಗೆ ನೋಡಿದ್ವಿ. ಈಗ ನ್ಯಾಯಾಲಯ ಇವತ್ತು ಏಪ್ರಿಲ್ 6ನೇ ತಾರೀಕು dharmasthala ದಲ್ಲಿ ನಡೀಬೇಕಾಗಿದ್ದಂಥ ಪ್ರತಿಭಟನೆಗೆ ತಡೆಯನ್ನು ಕೊಟ್ಟಿದೆ. ಈ ಸಂದರ್ಭದಲ್ಲಿ ನಮ್ಮ ಮನವಿ ಇಷ್ಟೇ, ಇದು ಕೇವಲ ಒಂದು soujanya ಪ್ರಕರಣ ಮಾತ್ರ ಅಲ್ಲ, ಅಥವಾ ಯಾವುದೋ ವ್ಯಕ್ತಿಗಳ ವಿರುದ್ಧ ಪ್ರಚಾರ ಮಾಡುವಂಥ, ಯಾವುದೋ ಸಂಸ್ಥೆಯ ವಿರುದ್ಧ ಪ್ರಚಾರ ಮಾಡುವಂಥ ಪ್ರಶ್ನೆ ಅಲ್ಲ ಇದು. dharmasthala ಏನು ನಡೀತಾ ಬಂದಿದ್ದಾವೆ, ಉತ್ತರವೇ ಇಲ್ಲದಂಥ ಅಪರಾಧ ಪ್ರಕರಣಗಳು, ಅತ್ಯಾಚಾರಗಳು, ಕೊಲೆಗಳು, ಸರಣಿ ಆತ್ಮಹತ್ಯೆಗಳು, ಇಂಥ ಪ್ರಕರಣಗಳಿಗೆ ಏನು ಕಾರಣ, ಯಾರು ಕಾರಣ ಅನ್ನುವಂಥ ಒಂದು ಉತ್ತರ ಸಿಗಬೇಕಾಗಿದೆ ಅಷ್ಟೆ. ಆ ಉತ್ತರವನ್ನು ಸಿಗೋದಕ್ಕಾಗಿ ನಡೆಯುವಂಥ ಸಭೆಗಳಿರಲಿ, ಜನರ ಅಭಿವ್ಯಕ್ತಿ ಇರಲಿ, ಯಾವುದೇ ರೀತಿಯ ಅಭಿವ್ಯಕ್ತಿ ಇರಲಿ, ಅದಕ್ಕೆ ಸರ್ಕಾರಗಳು, ನ್ಯಾಯಾಲಯಗಳು ಒಂದು ಕಾನೂನುಬದ್ಧವಾದಂಥ ರೀತಿಯಲ್ಲಿ ನಡೆಯುವಂಥ ಎಲ್ಲ ಈ ಅಭಿವ್ಯಕ್ತಿಗಳಿಗೆ ಅವಕಾಶವನ್ನು ಮಾಡಿಕೊಡಬೇಕು ಅಂಥೇಳಿ ನಾವು ವಿನಂತಿ ಮಾಡ್ತೇವೆ. ಹಲವಾರು ದಶಕಗಳಿಂದ ನಡ್ಕೊಂಡು ಬರ್ತಾ ಇರುವಂಥ, ಉತ್ತರವೇ ಇಲ್ಲದೆ ಇರುವಂಥ ಅತ್ಯಾಚಾರಗಳು, ಕೊಲೆಗಳು, ಆತ್ಮಹತ್ಯೆಗಳು, ಅದರಲ್ಲಿ ನಿರ್ದಿಷ್ಟವಾಗಿ 2012ರಲ್ಲಿ soujanya ಅನ್ನುವಂಥ ಮುಗ್ಧ ವಿದ್ಯಾರ್ಥಿನಿಯ ಮೇಲೆ ಏನು ಅತ್ಯಾಚಾರ ಮತ್ತು ಭೀಕರವಾದಂಥ ಒಂದು ಕೊಲೆ ನಡೀತು, ಆ ಪ್ರಕರಣದ ಬಗ್ಗೆ ಒಂದು ಅದು ತಾರ್ಕಿಕ ಅಂತ್ಯ ಕಾಣಬೇಕು ಅಂತ ಕೇಳುವಂಥ ಒಂದು ವಿಡಿಯೋ ಇದು. ಬಂಧುಗಳೇ, ನಮಗೆಲ್ಲ ಗೊತ್ತು, soujanya ಮೇಲೆ ಹೀನಾಯವಾದಂಥ ಅತ್ಯಾಚಾರ ಮತ್ತು ಕೊಲೆ ನಡೆದು 12 ವರ್ಷಗಳು ದಾಟಿ ಸಮಯ ಮುಂದಕ್ಕೆ ಹೋಗ್ತಾ ಇದೆ. ಇಲ್ಲಿಯವರೆಗೂ ಕೂಡ ಅಪರಾಧಿಗಳು ಯಾರು ಅನ್ನೋದು ಇಲ್ಲಿಯವರೆಗೂ ಪತ್ತೆ ಆಗಲಿಲ್ಲ. ಪೊಲೀಸ್ನವರು ಸಂತೋಷ್ ರಾವ್ ಅನ್ನುವಂಥ ಒಬ್ಬ ವ್ಯಕ್ತಿಯ ಮೇಲೆ ಆರೋಪ ಹೊರಿಸಿದ್ರು. CBI ನ್ಯಾಯಾಲಯ ಬಹಳ ಸ್ಪಷ್ಟವಾಗಿ ಹೇಳಿದೆ, ಆತ ನಿರಪರಾಧಿ. ಮಾತ್ರ ಅಲ್ಲ, ಈ soujanya ಪ್ರಕರಣದಲ್ಲಿ ನಿಜವಾದಂಥ ಅಪರಾಧಿಗಳನ್ನು ಕಂಡುಹಿಡಿಯುವಂಥ ಪ್ರಯತ್ನ ಇದೆಯಲ್ಲ, ಅದರಲ್ಲಿ ಹಲವಾರು ಗಂಭೀರವಾದಂಥ ವೈಫಲ್ಯಗಳಿದ್ದಾವೆ ಅನ್ನೋದನ್ನು ಕೂಡ CBI ನ್ಯಾಯಾಲಯ ಗುರುತಿಸಿದೆ. ಮುಖ್ಯವಾಗಿ soujanya ದೇಹದಿಂದ ಸಂಗ್ರಹ ಮಾಡಿದಂಥ ವೀರ್ಯದ ಮಾದರಿ ಇದೆಯಲ್ಲ, ಅದು 72 ಗಂಟೆಗಳ ಒಳಗಾಗಿ ಪ್ರಯೋಗಾಲಯದಲ್ಲಿ, ಅದು ಲ್ಯಾಬ್ನಲ್ಲಿ ಅದು ಪರೀಕ್ಷೆಗೆ ಒಳಪಡಬೇಕಾಗಿತ್ತು, ಯಾರು ಅತ್ಯಾಚಾರ ಮಾಡಿದ್ದಾರೆ ಅಂತ. ಅದಾಗಲಿಲ್ಲ. ಆ ವೀರ್ಯದ ಮಾದರಿ ತಲುಪಿರೋದೇ 12 ದಿನಗಳ ನಂತರ. ಈ ವೈಫಲ್ಯಕ್ಕೆ ಕಾರಣ ಆದಂಥ ಇನ್ಸ್ಪೆಕ್ಟರ್ ಯೋಗೀಶ್ ಇದ್ದಾರಲ್ಲ, ಅವ್ರ ಮೇಲೆ ಯಾಕೆ ಇನ್ನೂ ಕ್ರಮ ಆಗಲಿಲ್ಲ ಅನ್ನುವಂಥ ಗಂಭೀರವಾದ ಪ್ರಶ್ನೆ ನಮ್ಮ ಮುಂದೆ ಇದೆ. ಈ ಥರದ ಹಲವಾರು ಪ್ರಶ್ನೆಗಳಿದ್ದಾವೆ.
ಹಾಗಾಗಿ ಈ soujanya ಪ್ರಕರಣವನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ಇದರಲ್ಲಿ ಇನ್ನೂ ಬಹಳ ಗಂಭೀರವಾದಂಥ ಪ್ರಶ್ನೆಗಳು ಇದ್ದಾವೆ. ಉದಾಹರಣೆಗೆ ಈ soujanya ಪ್ರಕರಣದಲ್ಲಿ ಸಾಕ್ಷಿ ಆಗ್ಬೋದಾಗಿದ್ದಂಥವರು, ಆಕೆಯನ್ನು ಹಿಂದಿನ ದಿನ ನೋಡಿದ್ದಂಥವರು, ಆಕೆ ಜೊತೆ ಮಾತಾಡಿದ್ದಂಥವರು, ಹಲವಾರು ಜನ ಹಲವಾರು ನಿಗೂಢವಾದಂಥ ರೀತಿಯಲ್ಲಿ ಪ್ರಾಣಗಳನ್ನು ಕಳ್ಕೊಂಡಿದ್ದನ್ನು ನಾವು ನೋಡ್ತೀವಿ. soujanya ಕೊಲೆ ಆಗೋ ದಿನ ದಾರಿಯಲ್ಲಿ ನಡ್ಕೊಂಡು ಹೋಗೋದನ್ನು ನೋಡಿದಂಥ ಹರೀಶ್ ಮಡಿವಾಳ ಅನ್ನುವಂಥ ವ್ಯಕ್ತಿ ನಂತರದಲ್ಲಿ ಕಾರು ಅಪಘಾತದಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ. ಅಂದರೆ ಆ ರೀತಿಯ ವರದಿ ಇದೆ. ಈ ಸಂತೋಷ್ ರಾವನನ್ನು ಹಿಡಿದುಕೊಟ್ಟಂಥ 5 ಜನ ಏನಿದ್ದಾರೋ ಅವರಲ್ಲಿ ಒಬ್ಬ ರವಿ ಪೂಜಾರಿ ಅನ್ನುವಂಥ ವ್ಯಕ್ತಿ ಅನಂತರ ದಿನಗಳಲ್ಲಿ CBI ತನಿಖೆ ಆರಂಭ ಆದಮೇಲೆ ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾರೆ. ಈ ಸೌಜನ್ಯಗಳನ್ನ ಒಂದು ಫಾರ್ಮ್ ಹೌಸ್ನಲ್ಲಿ ಕೆಲವು ಪ್ರಭಾವಿ ವ್ಯಕ್ತಿಗಳ ಸಮೀಪದ ಕೆಲವು ವ್ಯಕ್ತಿಗಳೇನಿದ್ದಾರೆ ಆ ವ್ಯಕ್ತಿಗಳ ಜೊತೆಯಲ್ಲಿ ಫಾರ್ಮ್ ಹೌಸ್ನಲ್ಲಿ ನೋಡಿದ್ದೆ ನಾನು ಅಂತ ಹೇಳಿದಂಥ ವಾರಿಜ ಅನ್ನುವಂಥ ಒಬ್ಬ ಮಹಿಳೆ ಅವರು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ ಅಂತ ವರದಿಯಾಗುತ್ತೆ. ಮತ್ತಿದೇ ಸಂತೋಷ್ ರಾವನ್ನ ಹಿಡಿದುಕೊಟ್ಟಂಥ ತಂಡದಲ್ಲಿದ್ದಂಥ ಮತ್ತೊಬ್ಬ ಗೋಪಾಲಕೃಷ್ಣ ಅನ್ನುವಂಥ ವ್ಯಕ್ತಿ ಅನಾರೋಗ್ಯನೋ ಅಥವಾ ಸ್ಲೋ ಪಾಯ್ಸನ್ ಅನ್ನುವಂಥ ಒಂದು ಕಾರಣದಿಂದ ತೀರ್ಕೊಂಡ್ರು ಅಂಥೇಳಿ ವರದಿ ಇದೆ. ಮತ್ತು soujanya ಪ್ರಕರಣದಲ್ಲಿ ನಿರಂತರವಾಗಿ ಪ್ರತಿಭಟನೆಗಳಲ್ಲಿ ಪಾಲ್ಗೊಳ್ತಾ ಇದ್ದಂಥ ದಿನೇಶ್ ಕುಮಾರ್ ಅನ್ನುವಂಥ ವ್ಯಕ್ತಿ ಕಾರು ಅಪಘಾತದಲ್ಲಿ ಪ್ರಾಣ ಕಳ್ಕೊಳ್ತಾರೆ. ಇವೆಲ್ಲನೂ ಕೂಡ ನಾವು ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕಾದಂಥ ವಿಚಾರ. ಈ ಪ್ರಕರಣದಲ್ಲಿ ಸಾಕ್ಷಿ ಆಗಬಹುದಾದಂಥವರು ಅಥವಾ ವಿಚಾರಣೆಗೆ ಒಳಪಡಬೇಕಾದಂಥವರು ಯಾಕೆ ನಿರಂತರವಾಗಿ ರೀತಿಯಲ್ಲಿ ಪ್ರಾಣಗಳನ್ನ ಕಳ್ಕೊಳ್ತಾ ಹೋಗ್ತಾ ಇದ್ದಾರೆ, ಇದರ ಹಿಂದೆ ಇರೋ ಶಕ್ತಿ ಯಾವುದು ಅಂತ. ಬಂಧುಗಳೇ, ಇದು ಕೇವಲ soujanya ಪ್ರಕರಣ ಅಲ್ಲ. dharmasthala ದಲ್ಲಿ ಸುಮಾರು 2 ದಶಕಗಳಲ್ಲಿ 20 ವರ್ಷಗಳ ಹಿಂದಿನ ಇದನ್ನು ನೋಡಿದ್ರೆ ನಾವು ಅಲ್ಲಿ ಸರಿಸುಮಾರು ಹತ್ತಿರ ಹತ್ರ 950ಕ್ಕಿಂತ ಹೆಚ್ಚು ಅಸಹಜ ಸಾವುಗಳು ಆಗಿದ್ದಾವೆ ಅನ್ನುವಂಥದ್ದು ನಮಗೆ ಕಂಡುಬರುತ್ತೆ. ಅದರಲ್ಲಿ ಆತ್ಮಹತ್ಯೆಗಳು, ಕೊಲೆಗಳು, ಅತ್ಯಾಚಾರ, ನಾನಾ ರೀತಿಯ ಸಾವುಗಳು ಸಂಭವಿಸಿದ್ದಾವೆ ಅನ್ನುವಂಥದ್ದು. ಕೆಲವೊಂದು ಬಹಳ ಭೀಕರವಾದಂಥ ಒಂದು ಘಟನೆಗಳಿದ್ದಾವೆ. 1967ರಲ್ಲಿ ಉಳುವವನಿಗೆ ಭೂಮಿ ಅನ್ನುವಂಥ ನೀತಿಗಾಗಿ ಭೂಮಿ ಇಲ್ಲದವರಿಗೆ ಭೂಮಿಗಾಗಿ ಹೋರಾಟವನ್ನು ನಡೆಸ್ತಾ ಇದ್ದಂಥ ಕಮ್ಯುನಿಸ್ಟ್ ನಾಯಕ ಎಳಚಿತ್ತಾಯ ಅಥವಾ KV Rao ಅವರನ್ನೇ ಸಜೀವವಾಗಿ ದಹನ ಮಾಡುವಂಥ ಒಂದು ಪ್ರಯತ್ನ ನಡೆದಿದೆ. 1986ರಲ್ಲಿ ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿಗಳು ಅಲ್ಲಿಯ ಪಂಚಾಯತ್ ಚುನಾವಣೆಯಲ್ಲಿ ಅಲ್ಲಿ ಯಾರೊಬ್ಬ ಪ್ರಭಾವಿ, dharmasthala ದ ಪ್ರಭಾವಿ ವ್ಯಕ್ತಿ ಯಾರಿದಾರೋ ಅವರ ನಿರ್ದೇಶನವನ್ನು, ಆದೇಶವನ್ನು ಪಾಲಿಸದೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದಕ್ಕಾಗಿ ಕಮ್ಯುನಿಸ್ಟ್ ನಾಯಕ ದೇವಾನಂದ್ ಅವರ ಮಗಳು ಪದ್ಮಲತಾ ಅವರ ಅಪಹರಣ, ಅತ್ಯಾಚಾರ ಪ್ರಕರಣ ನಡೆದಂಥ ಒಂದು ಪ್ರಕರಣ ನಡೆದಿದೆ. ವೇದವಲ್ಲಿ ಅನ್ನುವಂಥ ಒಬ್ಬ ಶಿಕ್ಷಕಿ ಬಡ್ತಿಯಲ್ಲಿ ತನಗೆ ಆದಂಥ ಅನ್ಯಾಯವನ್ನು ಪ್ರತಿಭಟಿಸಿದ್ದಕ್ಕಾಗಿ ಆಕೆಯ ಮೇಲೆ ಅತ್ಯಾಚಾರ ಮತ್ತು ಆಕೆಯನ್ನು ಸಜೀವವಾಗಿ ಸುಟ್ಟಾಕದಂಥ ಒಂದು ಬಹಳ ಘೋರವಾದಂಥ ಒಂದು ಘಟನೆ ನಡೆದಿದೆ. ಈ ರೀತಿ ಪಟ್ಟಿ ಮಾಡ್ತಾ ಹೋದರೆ ಬೇಕಾದಷ್ಟು ಆಘಾತಕಾರಿಯಾದಂಥ ಒಂದು ಇತಿಹಾಸ ಈ dharmasthala ದಲ್ಲಿ ಬಿಚ್ಚಿಕೊಳ್ಳುತ್ತೆ. ನಮ್ಮ ಮುಖ್ಯವಾದಂಥ ಪ್ರಶ್ನೆ ಏನಂದರೆ, ಇದಕ್ಕೆ ಕೊನೆಯಲ್ಲಿ ಈ ಹಲವಾರು ಪ್ರಕರಣಗಳಲ್ಲಿ ಪೊಲೀಸರು ಪ್ರಕರಣವನ್ನೇ ದಾಖಲಿಸ್ಕೊಂಡಿಲ್ಲ ಸರಿಯಾಗಿ. ಮೊದಲನೇದಾಗಿ ಸಾಕಷ್ಟು ವಿಳಂಬ ಮಾಡಿದ್ದಾರೆ, ಅಥವಾ ದೂರು ಕೊಡೋಕ್ಕೆ ಹೋದವರ ಮೇಲೆ ಆರೋಪವನ್ನು ಹೊರಿಸಿ ಕೇಸು ದಾಖಲು ಮಾಡಿದ್ದಾರೆ. ಕೋರ್ಟಿನಲ್ಲಿ ಅವರು ನಿರಪರಾಧಿಗಳು ಅಂತೇಳಿ ಆನಂತರ ಸಾಬೀತಾಗಿದೆ. ನಮ್ಮ ಪ್ರಶ್ನೆ ಏನಂದರೆ, ಯಾಕೆ ಈ ರೀತಿ ನಡೀತಾ ಇದೆ? dharmasthala ದಲ್ಲಿ ನಡೆಯೋ ಅಪರಾಧಗಳಿಗೆ ಸಂಬಂಧಪಟ್ಟಂಗೆ ಸಾಮಾನ್ಯವಾಗಿ ಪೊಲೀಸರಿಗೆ ಅಪರಾಧಿಗಳು ಸಿಕ್ಕಲ್ಲ, ಬೇರೆ ಯಾರಿಗೋ ಸಿಗ್ತಾರೆ, ಸ್ಥಳೀಯರಿಗೆ ಸಿಗ್ತಾರೆ, ಅವರು ಹಿಡ್ಕೊಂಡು ಬಂದು ಕೊಡ್ತಾರೆ ಪೊಲೀಸ್ನವರಿಗೆ. ಆ ಪೊಲೀಸ್ನವರು ಅವ್ರ ಮೇಲೆ ಆರೋಪ ಪಟ್ಟಿಯನ್ನು ಹಾಕ್ತಾರೆ. ಯಾಕೆ ಈ ರೀತಿಯೆಲ್ಲ ಆಗ್ತಾ ಇದೆ? ಯಾಕೆ ನಿಜವಾದಂಥ ಅಪರಾಧಿಗಳು ಕೊನೆಗೂ ಕೂಡ ಸಿಕ್ಕಲ್ಲ? ನಿರಪರಾಧಿಗಳು ಬಿಡುಗಡೆ ಆಗ್ತಾರೆ ಕೋರ್ಟ್ನಿಂದ ಎಷ್ಟೋ ವರ್ಷಗಳ ಜೈಲುವಾಸದ ನಂತರ. ಆದರೆ ಕೊನೆಗೆ ಅಪರಾಧಿಗಳು ಸಿಕ್ಕೋದೇ ಇಲ್ವಲ್ಲ, ಯಾಕೆ ಈ ರೀತಿಯಲ್ಲಿ ಆಗ್ತಾ ಇದೆ? ಇದರ ಹಿಂದಿನ ಶಕ್ತಿಗಳು ಯಾರು? ಯಾರು ಈ ಎಲ್ಲವನ್ನ ನಿಯಂತ್ರಿಸ್ತಾ ಇದ್ದಾರೆ? ಈ ಪ್ರಶ್ನೆಗಳಿಗೆ ಉತ್ತರ ಬೇಕಾಗಿದೆ. ಆದ್ದರಿಂದ ಜನತೆ ಈ ಪ್ರಶ್ನೆಯನ್ನು ಬಹಳ ಗಂಭೀರವಾಗಿ ತಗೋಬೇಕು. ನಾವು ಕೇಳ್ತಾ ಇದ್ದೇವೆ, ಇನ್ನೂ ಎಷ್ಟು ದಿನ ಈ dharmasthala ದಲ್ಲಿ ಈ ಅತ್ಯಾಚಾರ, ಕೊಲೆ, ಭೀಕರವಾದಂಥ ಅನ್ಯಾಯಗಳು, ಸಾವುಗಳ ಸರಣಿ ಇದೆಯಲ್ಲ, ಇದು ಇನ್ನೂ ಎಷ್ಟು ದಿನ ಮುಂದುವರಿಯುತ್ತೆ? ಎಷ್ಟು ದಿನ ಮುಂದುವರಿಯಬೇಕು? ಈ ಅಪರಾಧಗಳ ಸರಣಿಗೆ ಕೊನೆ ಹಾಡಬೇಕಲ್ವಾ? dharmasthala ಅನ್ನುವಂಥ ಒಂದು ಹೆಸರೇನಿದೆ, ಆ ಹೆಸರಿನಲ್ಲೇ ಧರ್ಮ ಅನ್ನುವಂಥದ್ದಿದೆ. ಆ dharmasthala ಅನ್ನುವಂಥ ಹೆಸರಿಗೆ ನಿಜವಾಗ್ಲೂ ಕೂಡ ಒಂದು ಏನಾದರೂ ಅರ್ಥ ಬರಬೇಕು ಅಂತಾದರೆ, ಈ ಅಪರಾಧಗಳ ಸರಣಿ ಅಪರಾಧಗಳು, ಸರಣಿ ಕೊಲೆಗಳು, ಸರಣಿ ಅಪಘಾತಗಳು, ಸರಣಿ ಆತ್ಮಹತ್ಯೆಗಳು, ಸರಣಿ ಅತ್ಯಾಚಾರಗಳ ಒಂದು ಸರಣಿ ಇದೆಯಲ್ಲ, ಇದಕ್ಕೆ ಕೊನೆ ಹಾಡಬೇಕಲ್ವಾ? ನಾವೆಲ್ಲರೂ ಕೂಡ ಇದರ ಬಗ್ಗೆ ಯೋಚನೆ ಮಾಡಬೇಕಲ್ವಾ? ಹಾಗಾಗಿ ನಾವು ಈ ಒಟ್ಟು dharmasthala ದ ಪ್ರಕರಣಗಳೇನಿದ್ದಾವೆ, soujanya ಪ್ರಕರಣ ಕೂಡ ಸೇರಿಕೊಂಡು ಈ ಎಲ್ಲವುಗಳ ಬಗ್ಗೆ ಒಂದು ಸಮಗ್ರವಾದಂಥ ತನಿಖೆ ಆಗಬೇಕು. ವಿಶೇಷ ತನಿಖಾ ತಂಡ SIT ರೀತಿಯಲ್ಲಿ ಒಂದು ವಿಶೇಷವಾದಂಥ ತನಿಖಾ ತಂಡದಿಂದ ಸಮಗ್ರವಾದಂಥ ತನಿಖೆ ಆಗಬೇಕು. ನಿರ್ದಿಷ್ಟವಾಗಿ soujanya ಪ್ರಕರಣದಲ್ಲಿ ಸಮಗ್ರವಾದಂಥ ತನಿಖೆ ಆಗಬೇಕು, ಎಲ್ಲ ಪ್ರಕರಣಗಳ ಬಗ್ಗೆನೂ ತನಿಖೆ ಆಗಬೇಕು ಅಂತೇಳಿ ನಾವೆಲ್ಲರೂ ಕೂಡ ಒತ್ತಾಯವನ್ನು ಮಾಡೋಣ. ಮತ್ತು ಈ ಸರಣಿ ಅಪರಾಧಗಳ ಸರಣಿ ಇದೆಯಲ್ಲ, ಅದು ಆದಷ್ಟು ಸಾಧ್ಯವಾದಷ್ಟು ಈ ತಕ್ಷಣ ನಿಲ್ಲಬೇಕು ಅಂತ ನಾವೆಲ್ಲರೂ ಕೂಡ ಸೇರಿ ಆಗ್ರಹ ಮಾಡೋಣ. ಮುಂದಿನ ದಿನಗಳಲ್ಲಿ ಇದಕ್ಕೆ ನಾವೆಲ್ಲರೂ ಕೂಡ ದನಿ ಎತ್ತೋಣ. ನಮಸ್ಕಾರ.